ಯಾವುದೇ ಹುದ್ದೆಯನ್ನು ಅಲಂಕರಿಸಿದರೂ ಸಮಾಜಕ್ಕಾಗಿ ಮೀಸಲಿಡಿ. ಹಲಗಲಿ ಬೇಡರ ಧೈರ್ಯವನ್ನ, ಸಾಹಸವನ್ನ ವಿದ್ಯಾರ್ಥಿಗಳು, ವಾಲ್ಮೀಕಿ ಸಮಾಜದ ಮುಖಂಡರು ನೀವೆಲ್ಲರೂ ಮೈಗೂಡಿಸಿಕೊಳ್ಳಿ ಎಂದು ನಿಕಟಪೂರ್ವ ತಹಸೀಲ್ದಾರ್ ರಘುಮೂರ್ತಿ ಹೇಳಿದ್ದಾರೆ. ಪಟ್ಟಣದ ಗುರುವಾರ ನಡೆದ ಹಟ್ಟಿ ಮಲ್ಲಪ್ಪ ಸಂಘ ಹಾಗೂ ಅಖಿಲ ಕರ್ನಾಟಕ ವಾಲ್ಮೀಕಿ ಮಹೋತ್ಸವ ಇವರ ಸಂಯುಕ್ತಾಶ್ರಯದಲ್ಲಿ ಸ್ವತಂತ್ರ ಸಂಗ್ರಾಮದ ಹಲಗಲಿ ಬೇಡರ ಕೊಡುಗೆ ಎನ್ನುವ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಉದ್ಘಾಟಿಸಿ ಮಾತನಾಡಿದ ಅವರು, ಹಲಗಲಿ ಬೇಡರ ಬೇಟೆ ಆಡುವುದರ ಮೂಲಕ ಕಸುಬು ಆಗಿತ್ತು. ಹಲಗಲಿ ಬೇಡರಿಗೆ ಅನ್ಯ ಕೋಮಿನವರು ಬಹಳ ಸಪೋರ್ಟ್ ಮಾಡಿದ್ರು. ಸ್ವತಂತ್ರ ಹಾಗೂ ಸ್ವಾಭಿಮಾನಕ್ಕಾಗಿ ಬ್ರಿಟಿಷರ ವಿರುದ್ಧ ಸೇಡು ಹೂಡುತ್ತಿದ್ರು, ನಿಂತಿದ್ರು. ಆ ಗ್ರಾಮದ ಹಲಗಲಿ ಬೇಡ ಜನಾಂಗದವರು ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವತಂತ್ರ ಸಂಗ್ರಾಮದ ಕಿಚ್ಚು ಹತ್ತಿದ್ದು ಈ ವೇಳೆಗೆ. ಕರ್ನಾಟಕದ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ಹಲಗಲಿ ಗ್ರಾಮದ ಬೇಡರು ಸಹ ನಿಶಸ್ತ್ರೀಕರಣದ ವಿರುದ್ಧ ಆವಾಗಲೇ ಹೋರಾಟ ನಡೆಸಿದ್ರು. ಬ್ರಿಟಿಷರ ಕಂಪನಿ ಸರ್ಕಾರಕ್ಕೆ ಸವಾಲಾಗಿ ನಿಂತಿದ್ರು ಎಂದು ಅವರು ಮಾತನಾಡಿದರು. ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ಅಧ್ಯಕ್ಷರಾದ ಯತ್ತಿನಹಟ್ಟಿ ಗೌಡ ಮಾತನಾಡಿ, ಹಲಗಲಿ ಬೇಡರ ಇತಿಹಾಸ ವಿದ್ಯಾರ್ಥಿಗಳು ತಿಳಿದುಕೊಳ್ಳಬೇಕು. ದೇಶಕ್ಕೆ ಹೋರಾಡಿದ ಎಲ್ಲ ಜಾತಿ ಜನಾಂಗದವರು ಸೇರಿ ನಮಗೆ ಸ್ವತಂತ್ರವನ್ನ ತಂದುಕೊಟ್ಟಿದ್ದಾರೆ. ಹಲವಾರು ಹೋರಾಟಗಾರರು ಪ್ರಾಣ ತ್ಯಾಗ ಮಾಡಿದ್ದಾರೆ. ಆದ್ದರಿಂದ ವಿದ್ಯಾರ್ಥಿಗಳು ಒಳ್ಳೆಯ ಶಿಕ್ಷಣ ಪಡೆಯಿರಿ, ವಿದ್ಯಾವಂತರಾಗಿರೋ ವಿದ್ಯಾವಂತರಾಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಪಟೇಲ್ ಜಿಎಂ ತಿಪ್ಪೇಸ್ವಾಮಿ, ನಿಕಟಪೂರ್ವ ತಹಸೀಲ್ದಾರ್ ಎನ್ ರಘುಮೂರ್ತಿ ತಿಪ್ಪೇಸ್ವಾಮಿ, ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯ ಓಬಣ್ಣ, ಹನುಮಂತಣ್ಣ, ನಾಗರಾಜ್, ಮುದಿಯಪ್ಪ, ಜಯಣ್ಣ, ಬೋಸರಂಗ, ಬೈಯಣ್ಣ, Chennanna, Borayya, M Y eight S Swamy, Boraswamy, R Palayya, Basappa Nayak ಹಾಗೂ ವಿದ್ಯಾರ್ಥಿಗಳು, ಶಿಕ್ಷಕರು, ವಾಲ್ಮೀಕಿ ಸಮಾಜದ ಮುಖಂಡರುಗಳು ಹಾಗೂ ಇತರರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ಈ ಒಂದು ಸ್ವಾತಂತ್ರ್ಯಕ್ಕೋಸ್ಕರ, ದೇಶಕ್ಕೋಸ್ಕರ ತಮ್ಮ ಪ್ರಾಣಗಳನ್ನ ಅರ್ಪಣೆ ಮಾಡಿರುವಂತ ಅದೆಷ್ಟೋ ಜನ ಇದ್ದಾರೆ. ಈ ಒಂದು ಸ್ವತಂತ್ರ ಈ ಒಂದು ಕಾರ್ಯಕ್ರಮದ ಮುಖಾಂತರ ಅವರೆಲ್ಲರನ್ನೂ ಕೂಡ ನಾವು ಆತ್ಮೀಯವಾಗಿ ನೆನೆದು ಅವರಿಗೆ ನಮ್ಮ ಅಶ್ರು ತರ್ಪಣೆಗಳನ್ನ ಅರ್ಪಿಸೋಣ. ಇದರಲ್ಲಿ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ವಲ್ಲಭಾಯ್ ಪಟೇಲ್ ಇದ್ದಾರೆ. ಹೀಗಾಗಿ ಸಾಕಷ್ಟು ಜನಗಳು ಕೂಡ ಈ ಒಂದು ಈ ಒಂದು ಸ್ವಾತಂತ್ರ್ಯದ ರಥವನ್ನ ಎಳ್ಕೊಂಡ್ಬಂದು ನಮಗೆಲ್ಲ ಕೂಡ ಕೊಟ್ಟು ಅವರು ತಮ್ಮ ಪ್ರಾಣವನ್ನ ಅರ್ಪಣೆ ಮಾಡಿದ್ದಾರೆ. ಇದರಲ್ಲಿ ಇತಿಹಾಸದ ಪುಟದಲ್ಲಿ ಸೇರಿರುವಂತಹ ಹಲವಾರು ಜನರಿಗೆ ಗೊತ್ತಿಲ್ಲದಂತಹ ಸ್ವಾಭಿಮಾನವನ್ನ, ಧೈರ್ಯವನ್ನ ಸಮರ್ಪಣೆ ಮಾಡಿ ತಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡಿರುವಂತಹ, ಬ್ರಿಟಿಷರಿಗೆ ಸರೆಂಡರ್ ಆಗಲೇಬಾರದು, ನಮ್ಮ ಸ್ವಾಭಿಮಾನವನ್ನ ಬಿಡ್ಕೊಡ್ದು ಅಂತೇಳಿ ಬ್ರಿಟಿಷರ ಕೈಗೆ ಸಿಗದಂತೆ ತಮ್ಮ ಪ್ರಾಣವನ್ನ ಅರ್ಪಣೆ ಮಾಡಿಕೊಂಡಂತ ಹಲಗಲಿ ಬೇಡರು ಬಹಳ ಪ್ರಮುಖರು. ಯಾಕೆ ಅಂತ ಹೇಳಿದ್ರೆ, ಹಲಗಲಿ ಬೇಡರ ಬಗ್ಗೆ ನಾನು ಯಾಕೆ ಒತ್ತಿ ಒತ್ತಿ ಈ ಒಂದು ಕಾರ್ಯಕ್ರಮದ ಮುಖಾಂತರ ಹೇಳ್ತೀನಿ ಅಂತಂತ ಹೇಳಿದ್ರೆ, ಈ ಒಂದು ಮೊಣಕಾಲ್ಮೂರು ಕ್ಷೇತ್ರ, ಚಳ್ಳಕೆರೆ ಕ್ಷೇತ್ರ, ಮೊಣಕಾಲ್ಮೂರು ತಾಲೂಕು, ಚಳ್ಳಕೆರೆ ತಾಲೂಕು ಅತ್ಯಂತ ಹಿಂದುಳಿದ ಪ್ರದೇಶವಾದರೂ ಕೂಡ ಹೆಚ್ಚು ಪರಿಶಿಷ್ಟ ಪಂಗಡ ವಾಲ್ಮೀಕಿ ಬೇಡ ನಾಯಕ ಜನಾಂಗವನ್ನು ಹೊಂದಿರುವಂತಹ ಈ ಪ್ರದೇಶ, ಈ ಪ್ರದೇಶದಲ್ಲಿ ವಾಸಿಸಿರುವಂತಹ ಎಲ್ಲ ಬಹುಪಾಲು ನಾಗರಿಕರು ಇವತ್ತಿಗೂ ಕೂಡ, ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಇವತ್ತು ಕೂಡ ಹಲಗಲಿ ಬೇಡರಿಗೆ ಇದ್ದಂತಹ ಸ್ವಾಭಿಮಾನ ಈ ಒಂದು ನಾಯಕರಿಗೆ ಇವತ್ತು ಈ ನೆಲದಲ್ಲಿ ಇದೆ. ಯಾಕೆ ಅಂತ ಹೇಳಿದ್ರೆ, ನಾನು ಎರಡೂವರೆ ವರ್ಷ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಎರಡೂ ತಾಲೂಕಲ್ಲಿ ಬಹುಪಾಲು ಮೊಣಕಾಲ್ಮೂರು ತಾಲೂಕು ಮತ್ತು ಚಳ್ಳಕೆರೆ ತಾಲೂಕಿನ ಪ್ರತಿಯೊಂದು ಹಳ್ಳಿಗೆ ಭೇಟಿ ನೀಡಿದ್ದೀನಿ, ಪ್ರತಿಯೊಂದು ಮನೆಗೆ ಭೇಟಿ ನೀಡಿದ್ದೀನಿ. ಪ್ರತಿಯೊಬ್ಬ ಯುವಕರು ಮತ್ತು ಯುವಕರಿಂದ ಮುದುಕರವರೆಗೂ ಕೂಡ ಅವರ ಮನೋಸ್ಥೈರ್ಯ, ಅವರ ಮನೋಧರ್ಮವನ್ನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಉಪವಾಸ ಇದ್ರೂ ಕೂಡ ಒಂದು ಸುಳ್ಳು ಹೇಳಲ್ಲ, ಒಂದು ಬೇರೆ ಅನೈತಿಕ ಚಟುವಟಿಕೆಗಳು, ಕಳ್ತನ ಇಂಥದ್ದು ಯಾವುದೂ ಕೂಡ ಈ ತಾಲೂಕಿನಲ್ಲಿ ಸುಳಿಯಲ್ಲ. ಅಂತ ಸ್ವಾಭಿಮಾನ ಇಟ್ಕೊಂಡಿರೋ ಜನ ಈ ತಾಲೂಕಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಿರೋದು ಅತ್ಯಂತ ಉತ್ಕೃಷ್ಟವಾದ ಒಂದು ಸನ್ನಿವೇಶ ಮತ್ತು ಅಷ್ಟೇ ಅಗತ್ಯವಾಗಿದೆ. ಈ ಹಲಗಲಿ ಬೇಡರು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸ್ವತಂತ್ರ ಸಂಗ್ರಾಮ ಏನು ಪ್ರಾರಂಭವಾಯಿತು, ಒಂದು ನಾನೂರಿಂದ ಐನೂರು ಜನನನ್ನ, ವಿದ್ಯಾರ್ಥಿಗಳನ್ನ ಸೇರಿಸಿ ಈ ಒಂದು ಸಂದೇಶಕ್ಕೆ ಈ ಒಂದು ಭಾಗದಿಂದ ಮುನ್ನುಡಿ ಬರೆಯೋಣ ಅಂತ ತೀರ್ಮಾನ ತಗೊಂಡ್ರು. ಸೊ ಆ ತೀರ್ಮಾನದ ಹಿನ್ನೆಲೆಯಲ್ಲಿ ನಾವು ಇವತ್ತು ಈ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಹಟ್ಟಿ ಮಲ್ಲಪ್ಪ ನಾಯಕ.